ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡಪೈಲಗುರ್ಕಿಯ ಈಗಿರುವ ಗ್ರಾಮ ಪಂಚಾಯಿತಿ ಕಚೇರಿಗೆ ಹೋಗಿ ಬರಲು ಜನರಿಗೆ ಬಹಳಷ್ಟು ತೊಂದರೆ ಅನುಭವಿಸುವಂತಾಗಿದ್ದು, ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಅನಿವಾರ್ಯವಾಗಿತ್ತು. ಈ ಸಂಬಂಧಿಸಿದಂತೆ ಪಂಚಾಯಿತಿಯ ಸದಸ್ಯರೆಲ್ಲರೂ ಒಮ್ಮತದಿಂದ ತೀರ್ಮಾನಿಸಿ ನೂತನ ಕಟ್ಟಡಕ್ಕೆ ಜಾಗವನ್ನು ಗುರುತಿಸಿ ಪಂಚಾಯಿತಿ ಕಚೇರಿಯ ನೂತನ ಕಟ್ಟಡದಲ್ಲಿ ಗುದ್ದಲಿ ಪೂಜೆಯನ್ನು ಮಂಡಿಕಲ್ ಮಂಚೇನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್ ಅವರ ಉಪಸ್ಥಿತಿಯಲ್ಲಿ ನೆರವೇರಿಸಲಾಯಿತು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಾಗರಾಜ್ ಮಾತನಾಡಿ, ದೊಡ್ಡಪೈಲಗುರ್ಕಿ ಗ್ರಾಮ ಪಂಚಾಯಿತಿಗೆ ಒಂದು ಸುಸಜ್ಜಿತ ಕಟ್ಟಡ ಅನಿವಾರ್ಯವಾಗಿತ್ತು. ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಪರಸ್ಪರ ಸಹಕಾರದಿಂದಾಗಿ ಪಂಚಾಯಿತಿಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಜಾಗ ಗುರುತಿಸಿ ಮಂಜೂರು ಮಾಡಿಸಲು ಸಾಧ್ಯವಾಯಿತು. ಇನ್ನು ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಪಂಚಾಯಿತಿ ಕಟ್ಟಡ ನಿರ್ಮಾಣಕ್ಕೆ ಸಭೆಯಲ್ಲಿ ಮಂಡಿಸಿದಾಗ ಎಲ್ಲ ಸದಸ್ಯರು ಸಹಮತ ವ್ಯಕ್ತಪಡಿಸಿದ್ದು, ಇಂದು ಗ್ರಾಮ ಪಂಚಾಯಿತಿ ಕಟ್ಟಡ ಗುದ್ದಲಿ ಪೂಜೆ ನೆರವೇರಿದೆ. ಪಕ್ಷಾತೀತವಾಗಿ ರಾಜಕೀಯವನ್ನು ಬದಿಗಿಟ್ಟು ಎಲ್ಲರೂ ಪಂಚಾಯಿತಿ ಕಟ್ಟಡಕ್ಕೆ ಸಹಕಾರ ನೀಡಬೇಕೆಂದು ಮನವಿ ಮಾಡಿದ ಅವರು, ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಜಾಗ ಮಂಜೂರು ಹಾಗೂ ನಿರ್ಮಾಣದ ಸಂಬಂಧಪಟ್ಟಾಗಿ ಗ್ರಾಮ ಪಂಚಾಯಿತಿ ಪಿಡಿಒ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ಭರವಸೆ ನೀಡಿ ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಒಟ್ಟು ಎಪ್ಪತ್ತೈದು ಲಕ್ಷ ಅಂದಾಜು ವೆಚ್ಚದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ನೂತನ ಕಟ್ಟಡಕ್ಕೆ ಹದಿನೈದನೇ ಹಣಕಾಸು ಯೋಜನೆಯಡಿ ನಲವತ್ತೈದು ಲಕ್ಷವಿದೆ. ಶಾಸಕರಾದ ಪ್ರದೀಪ್ ಈಶ್ವರ್ ಕೂಡ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್ ಅವರ ಮುಖಾಂತರ ಕಟ್ಟಡ ನಿರ್ಮಾಣಕ್ಕೆ ಹಣಕಾಸಿನ ಸಹಕಾರಕ್ಕೆ ಮತ್ತೊಮ್ಮೆ ಶಾಸಕರಲ್ಲಿ ಮನವಿ ಮಾಡಿದರು.
ಆಗಮಿಸಿದ್ದೀರಾ. ಏನಿವತ್ತು ನಾವು ವಿಶೇಷವಾಗಿ ಈ ಇದನ್ನು ಈ ಪೂಜೆ ಮಾಡಬೇಕು, ಈ ಜಾಗನ ಮಂಜೂರು ಮಾಡಬೇಕು ಅಂದರೆ ನಮ್ಮ ಪಿ ಡಿ ಒ ಸರ್ ಹೇಳ್ತಾಯಿದ್ರು, ತುಂಬ ಶ್ರಮ ಪಟ್ಟೆ ಅಂದರೆ. ಅದರ ಶ್ರಮ ಹಿಂದೆ ವಿಶೇಷವಾಗಿ ನಮ್ಮ ಪಂಚಾಯಿತಿಯ ನಮ್ಮ ಕಮಿಟಿ ನಮ್ಮ ಕಮಿಟಿ ಏನಿದ್ದೀವಿ ಏನಿದ್ದೀವಿ ಯಾರೂ ನಮಗೆ ಎಲ್ಲ ಹೇಳಿದ್ರು. ಏನ ಏನಂತ ಹೇಳಿದ್ರು, ನಾವೆಲ್ಲ ತುಂಬ ಎಲ್ಲ ಸಹಕಾರ ಮಾಡ್ತೀವಿ, ನೀವೇನೇ ಮಾಡಿ ನಮಗೆ ನಮ್ಮ ಪೀರಿಯಡಲ್ಲಿ ನಾವು ಮೂವತ್ತು ವರ್ಷದಿಂದ ಇಲ್ಲಿ ಕಟ್ಟಡ ಇಲ್ಲದೆ ಇರೋದ್ರಿಂದ ಪರದಾಡ್ತಾ ಇದ್ದೀವಿ. ಇವಾಗ ಇರೋ ಜಾಗ ಏನಾಗಿದೆ ಅಂದರೆ ರಸ್ತೆಗೆ ಹೊರ್ಟೋಗಿದೆ, ಹೈವೇಗೆ ಎಲ್ಲೂ ಜಾಗ ಇಲ್ಲ. ನೀವೇನಾದರೂ ಮಾಡಿ, ನೀವು ನಮ್ಮ ಸಪೋರ್ಟ್ ಇರ್ತೀವಿ, ನಾವು ಕಮಿಟಿಯೆಲ್ಲ ಸೇರಿಕೊಂಡು ನೀವು ಮುಂದೆ ನಿಂತ್ಕೊಂಡು ಎಲ್ಲ ವ್ಯವಸ್ಥೆ ಮಾಡಿ ನೀವು ಜಾಗ ಮಂಜೂರು ಮಾಡಿ ಎಲ್ಲ ಮಾಡೋಣ ಅಂತೇಳಿ ಎಲ್ಲ ಸಹಕಾರ ಮಾಡಿದ್ರು. ಆಮೇಲೆ ಏನು ಫಿಫ್ಟೀನ್ ಫೈನಾನ್ಸಲ್ಲಿ ಕೂಡ ಎಲ್ಲ ಸದಸ್ಯರು ಸೇರಿ ಒಕ್ಕೋರ್ಲಿಂದ ನಾವು ಕೇಳಿದಾಗ ಒಂದು ಸಮಿತಿಯಲ್ಲಿ ಮೀಟಿಂಗ್ ಮಾಡಿ ಈ ಥರ ಬಿಲ್ಡಿಂಗ್ ಮಾಡ್ಕೊ ನಮ್ಮ ಇದರಲ್ಲಿ ಕಟ್ಟೋಣ ನಾವು ಅಂತ ಹೇಳ್ದಾಗ ಕೇಳ್ಕೊಂಡಾಗ ಯಾರೂ ಒಂದು ಮಾತು ಕೂಡ ಮಾತಾಡದೆ ನಮಗೆ ಗೌರವ ಕೊಟ್ಟು ನೀವು ಎಲ್ಲ ವ್ಯವಸ್ಥೆ ಮಾಡಿರಿ. ಇವತ್ತು ಈಗಿನ ಪಂಚ ಏನು ಇದು ಫಿಫ್ಟೀನ್ ಫೈನಾನ್ಸು ಹದಿನೈದನೇ ಹಣಕಾಸು ಯೋಜನೆಯಲ್ಲಿರುವಂಥ ಅಮೌಂಟನ್ನು ಯಾರೊಬ್ಬ ಸದಸ್ಯರೂ ಸಹ ಒಂದು ಮಾತಾಡಿದೆ, ಪಂಚಾಯತ್ ಬಿಲ್ಡಿಂಗ್ ಕಟ್ಟೋದಕ್ಕಾಗಿ ಕಾಯ್ದಿರಿಸಿ ಅಂತೇಳ್ಬಿಟ್ಟು ಎಲ್ಲ ಒಪ್ಕೊಂಡ್ರು. ಅದಕ್ಕೆ ಅವ್ರಿಗೆ ಈ ಗೌರವ ಎಲ್ಲ ಅವ್ರಿಗೆ ಸಲ್ಲಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ನಾನು ಆಸೆ ಪಡ್ತೀನಿ. ಮುಂದೊಂದು ದಿನಾನು ಮುಂದೆ ನಾವು ಏನು ಏಳು ಬೀಳುಗಳಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನಾವು ಎಲ್ಲ ಸೇರಿಕೊಂಡು ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟೋಣ, ನಿಮಗೆಲ್ಲ ಸಹಕಾರ ಕೊಡ್ತೀವಿ ಅಂತೇಳಿ ನನಗೆ ಎಲ್ಲ ಭರವಸೆ ಕೊಟ್ಟರು. ಇವಾಗೂ ಸಹ ನನ್ನ ಜೊತೆಯಲ್ಲಿದ್ದಾರೆ, ಅವ್ರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಆಮೇಲೆ ಇನ್ನೊಂದು ವಿಶೇಷವಾಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅವರು ಸಹ ಮಾರ್ಗದರ್ಶಕರಾಗಿ ನಾವು ಯಾಕೆ ಹೆಂಗೆ ಮಾಡಬೇಕು, ನಾವೇನು ನಾನು ನಿನ್ನ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ಒಂದು ಎಲ್ಲ ನಾನು ಅವರು ಸೇವೆ ಮಾಡಿರೋ ಕಡೆ ಎಲ್ಲ ಕೂಡ ಅವರು ಬಿಲ್ಡಿಂಗ್ ಕಟ್ಕೊಂಡು ಬಂದಿದ್ದೀನಿ. ಲಾಸ್ಟ್ ನಿಮ್ಮ ಪಂಚಾಯತಿ ನಮ್ಮದು ರಿಟೈರ್ ಸ್ಟೇಜಲ್ಲಿ ಇದ್ದೀನಿ, ಇಲ್ಲೂ ಒಂದು ಬಿಲ್ಡಿಂಗ್ ಕಟ್ಕೊಡ್ತೀನಿ, ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಮ್ಮ ಮಾರ್ಗದರ್ಶಕರಾಗಿ ಆದಷ್ಟು ಬೇಗ ಏನು ಇವತ್ತು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಒಂದು ಎರಡು ವರ್ಷ ಮೂರು ವರ್ಷ ಆಗುತ್ತೆ. ಆಮೇಲೆ ಆರ್ಥಿಕ ಪರಿಸ್ಥಿತಿ ತುಂಬ ನಮಗೂ ತೊಂದರೆಯಾಗಿ ಅಂಥ ಪರಿಸ್ಥಿತಿಯಲ್ಲಿ ಕೂಡ ನಾನಿದ್ದೀನಿ, ನಿಮಗೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಧೈರ್ಯ ಕೊಟ್ಟು ಏನೇ ಮಾಡಿ ನಾವು ದೊಡ್ಡಬೆಲ್ಗು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಕಟ್ಟ್ರಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು ಶಾಸಕರ ಹತ್ರ ಮನವಿ ಮಾಡಿದ್ದೀವಿ. ಅವರೂ ಯಾವುದಾದ್ರೂ ಯೋಜನೆ ಅನುದಾನದಲ್ಲಿ ನಿಮಗೆ ನಿಮ್ಮ ಪಂಚಾಯತಿಗೆ ಅನುದಾನ ಕೊಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಅವ್ರು ಗುದ್ಲಿಕ್ ಪೂಜೆಗೆ ಬರಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ.
Mendu news network, ಸತ್ಯದ ಕನ್ನಡಿ.